ಏನ್ ಮಾಡತ್ತೀಮ್ಮ? ಏ, ಏನ್ ಮಾಡತ್ತಿ? ಏನ್ ಮಾಡತ್ತಿ? ಹಾ, ಏನ್ ಮಾಡತ್ತಿ? ಏ, ಹಂಗ ಮಾಡ್ಬೇಡ ಬಿಡ್ ಸಮ್ಮ. ಫ್ರೆಂಡ್ಸ, ಇವತ್ತ ಹಾಂ ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಏನಂತಂದ್ರೆ ರೀ, ಅಡ್ಗೆ ಒಂದು ಸ್ವಲ್ಪ ಕೆಲಸ ಕಡಿಮೆ ಐತಿ ಬೆಳಗ್ಗೆ ನಾ. ಫ್ರೆಂಡ್ಸ, ಇವತ್ತು ಅಡ್ಗೆ ಹೇಳ್ತೀನಲ್ರಿ, ನಂದು ಗಡ್ಡಿ ಕಡಿಮೆ ಇದ್ದಾಗ ನೀವು ಕೂಡ ಅಂದ್ರೆ ಏನಂದ್ರೆ ಈ ಒಂದು ಟಿಪ್ಸನ್ನು ಮಾಡ್ಬೋದು ಅಡ್ಗಿನ. ಏನಂತಂದ್ರೆ ನಾ ಇದಕ್ಕೆ ಬಟಾಣಿ ರೀ, ಆನಂತರ ಕಡ್ಲಿಕಾಳು, ಆಲೂಗಡ್ಡೆ ಯೂಸ್ ಮಾಡೇನು, ಭಾರಿ ಮಸ್ತ್ ಆಗೈತೆ ರೀ. ಯಾಕಂತಂದ್ರೆ ಸೇಮ್ ಹೋಟೆಲ್ ಫ್ಲೇವರ್ ಬರತೈತಿ. ಇದಕ್ಕೆ ನಾವು ಒಂದು ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಪುಡಿ, ಆನಂತರ ಧನಿಯಾ, ಧನಿಯಾ ಅಂದ್ರೆ ಕೊತ್ತಂಬರಿ ಪುಡಿನ ಬಿಡ್ರಿ, ಆನಂತರ ಚಕ್ಕೆ, ಲವಂಗ ಇವನ್ನೆಲ್ಲ ಹಾಕಿ ಮಾಡೋದ್ರಿಂದ ಏನಾಕತಿ, ಸ್ವಲ್ಪ ಸಕ್ಕರೆ ಹಾಕಿ ಕೊಟ್ಟಿರ್ತಾನೆ. ಈಗ ನನಗಷ್ಟ ಮಾಡ್ಕೊಂಡನ್ ಕರೆ, ಆದರೂ ನಮ್ಮ ಅಜ್ಜಿ ಕೊಡ್ತಾನೆ ನೋಡಿರಿ. ಅರವತ್ತೊಂಬತ್ತು ಕೆ ಜಿ ಐತ್ರಿ. ವೇಟ್ ಮಿಷಿನ್ ತಂದೇವಲ್ರಿ, ಅದ್ರ ಚೆಕ್ ಮಾಡಿದ್ದು. ಅವ್ರು ನಮ್ಮಂಗೆ ನಾರ್ಮಲ್ ಊಟ ಮಾಡ್ತಾರೆ ಖರೆ, ಆದ್ರೆ ಬಳಿ ತೆಗಿಯಮ್ಮ, ಹಂಗೆ ಮಾಡ್ಬಾರ್ದು. ಅಜ್ಜಿ ಚಾ ತಗೋರಿದನ.
ಯಾಕೆ?
ಆಗಲೇ ನಾ ಕುಡ್ದಿರ್ಕಿಲ್ರಿ, ಈಗ ಮಾಡೀನಿ ರೀ ಅದು ಚಾ.
ಬಾ ತಂಗಿ.
ಏ ಹೋಗ್ ನಡಿ. ರಾ ರಾ ಸಮು ರೀ.
ನನ್ನ ಕಸ ಮಾಡಬೇಡ.
ಕಸ ಮಾಡಬೇಡ, ಮಮ್ಮಿ ಬೈತಾಳ.
ಕಸ ಮಾಡಬೇಡ.
ಮಗನ, ನೀ ಮಾಡಿ ಅಜ್ಜಿ ಮ್ಯಾಗ ಹಾಕ್ತೀಯ? ನೀ ಮಾಡಿ ಅಜ್ಜಿಗೆ ಹಾಕ್ತಿ?
ಅವ್ನ ಎಲ್ಲಿ ಎಲ್ಲ ಕೂತು ಹೋಗ್ತಾವ.
ಹಾಂ ರೀ.
ಅವ್ನ ಬುಡಾಕ ಹೊರ ನನಗೆ.
ಯಾ ಬಾ ಬೆರ್ಕ್ರಿಗಿನ್ ಹುಡುಗರ ಹಿತ್ತಲಕ್ಕ ಕರಿಬೇಡ, ಡಾನ್ಸ್ ಮಾಡು. ಹಿತ್ತಲಕ್ಕ ಕರಿಬೇಡ ಮಾಡು. ಆ ಏನಂದ ನೋಡಿ ತೋರ್ಸು. ಅಡ್ಗೆ ಎಲ್ಲಿ ತೊಗೊಂಬಂದಿಲ್ಲ ಮಗನ? ಅಡ್ಗೆ ಎಲ್ಲಿ ತಂದಿ? ತೊಗೊಂಬಂದಿನ ಒಳಗಿಂದ. ಅಯ್ಯೋ ನಾನು ಏಯ್ ಹಂಗೆ ಕೊರ್ಕೊಬೇಡ ಸರಿ. ಆ ಪಾಪುಗಷ್ಟ ಹಚ್ಚನಿ ನಿಂಗೆ ನಾ ಹಚ್ತಾನ ನಿಮ್ಮ ಮಮ್ಮಿ, ಆ ಪಾಪುಗಳ ಮಮ್ಮಿ ಲೋನಿ. ಹಾಂ, ಅಜ್ಜಿಗೆ ಹಚ್ಚ, ಅಜ್ಜಿಗೆ ಹಚ್ಚ. ಹ್ಞೂ, ಅಜ್ಜಿ ಇಲ್ದ ಮ್ಯಾ ಹೋಗ್ಯಾಳ ಅಜ್ಜಿ. ಅಜ್ಜಿಗೆ ಹಚ್ತೀಯ ಮನೆ ಮತ್ತೆ? ಹ್ಞೂ ಹಾಂ. ಇವತ್ತು ಅಡುಗೆ ದುಡ್ಡು ಒಂದು ಸ್ವಲ್ಪ ಕಡಿಮೆ ಐತ್ರಿ, ಅದಕ್ಕೆ ರೆಸ್ಟ್ ಮಾಡ್ಕೊತ ಕುಂತನು. ವಿಡಿಯೋ ಅಪ್ಲೋಡ್ ಮಾಡ್ತಿದ್ನಿ, ಅದಕ್ಕಾಗಿ ಒಳಗೆ ನೆಟ್ ಬರಂಗಿಲ್ಲ, ಹೊರಗೆ ಬಂದು ಕುಂತು ಮಾಡೋದು ನೋಡ್ರಿ. ಏ ಚಿನ್ನಿಮಾ ಬಾಮ. ಫ್ರೆಂಡ್ಸ, ಇವತ್ತು ಹಾಂ ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಏನಂತಂದ್ರೆ ರೀ, ಅಡ್ಗೆ ಒಂದು ಸ್ವಲ್ಪ ಕೆಲಸ ಕಡಿಮೆ ಐತಿ ಬೆಳಗ್ಗೆ ನಾಷ್ಟ. ಏನು ಅಜ್ಜಿ?
ಔಷಧ ಹಾಕಿ.
ಹಾಂ, ಅದ ಸೋರ್ನಮಿಂದ ಹಾಕ್ಸಿ ಹಾಕ್ಯಾರ್ರಿ, ಅದಕ್ಕೆ ಔಷಧ ಔಷಧ ಹಾಕಿರಂತ ಹೇಳ್ತಾಳ್ರಿ.
ಔಷಧ ಹಾಕಿ. ಔಷಧ ಹಾಕಿ ನನಗೆ.
ಹಾಂ.
ಎಲ್ಲಿ ಹೋಗಿದ್ದೇನೆ?
ಹಾಂ.
ಔಷಧ ಹಾಕಿ ಮಾಡ್ತದೆ.
ಹಾಂ ಹಾಂ ಹಾಂ.
ಇಲ್ಲೇ ಬಾ.
ಮಕ್ ಅಂದ್ರೆ ಹುಡುಗರು ನೋಡ್ರಿ, ಅಜ್ಜಿಗೆ ಹೋಗಿದ್ರೆ ಅಷ್ಟೇ ಖುಷಿ. ಅಜ್ಜಿನ ಕರ್ಕೊಂಡು ಹೋಗುದು, ಒಳಗೆ ಇಲ್ಲಿ ಬಾ ಅಲ್ಲಿ ಬಾ ಅಂತ ಕುಂದ್ರಸ್ಕೊಂಡು ಇದು ಮಾಡ್ತಾಳ್ರಿ. ನೀ ಜಕ ಮಾಡು ಬೂ ಹೋಗುನು. ಏನ ಅಂತ ಅಜ್ಜಿಗೆ, ನೀ ಜಕ ಅದ ಜಕ ಮಾಡು ಬೂ ಹೋಗುನು ಅಂತ. ಇನ್ನರ್ ತಂದು ತುಂಬ್ಕೋ ಸಾಮಾನುಗಳೆಲ್ಲ.
ಹೋಗೋಣ ಹೋಗೋಣ. ಹೋಗೋಣ ಯಾವ ಹೋಗೋಣ.
ಹಾಂ ಹಾಂ
ಹೋಗುನು ಹೋಗುನು ಬಿಡಿ, ಕೊಟ್ಟು ಬಿಡ ಮಮ್ಮಿಗೆ ಕೊಟ್ಟು ಬಿಡ.
ಹ್ಞೂ ಹ್ಞೂ
ನಾರಾತತೆ ಇವ ಹೋಗುನ್ ಬಣ್ಣ ಪೈಸಾ ಅದಾವ ನಿಂತಲ್ಲಿ.
ಮೇಡಮ್ಮ, ಅಜ್ಜಿಗೆ ಹಚ್ಚ, ಅಜ್ಜಿಗೆ ಹಚ್ಚಿ ಕೊಟ್ಬಿಡ ಸಮು, ಅಜ್ಜಿಗೆ ಹಚ್ಚಿ ಕೊಟ್ಬಿಡಮ್ಮ, ಹಂಗೆ ಮಾಡ್ಬೇಡ ಚಿನ್ನಿಮ್ಮ, ಪ್ಲೀಸ್ ಕೊಡು,
ಯಾವ ಬಾ ದೇವ್ ಶಾಲೆ ಬಾರ. ಎಲ್ಲಿ ಅಕ್ಷರ ಹಾಕಿರವ?
ಪ್ಲೀಸ್ ಕೊಡು, ಪ್ಲೀಸ್ ಕೊಡು ಅಂದ್ ಹೆಂಗೆ?
ಎಲ್ಲಿ ಅಕ್ಷರ ಹಾಕಿ? ಯವ್ ಹೆಂಗ ಅಕ್ಷರ ಹಾಕಿರ್ ನಿನಗ?
ಹ್ಞೂ ಹಾಂ, ಅಜ್ಜಿ ಸ್ಕೂಲ್ ಹೋಗ, ಅಜ್ಜಿ ಸ್ಕೂಲ್ ಹೋಗಿಲ್ಲ ನೀ? ಸ್ಕೂಲ್ ಹೋಗಿಲ್ಲ ನೀ? ಮತ್ತೆ
ಯಾಕ?
ಹಾಂ, ಕಾಲ ಕೂಲ.
ಶಾಲಿಗೆ ಹೋಗ್ಬೇಕ.
ಹಾಂ, ಅಜ್ಜಿಗೆ ಎ ಬಿ ಸಿ ಡಿ ಹೇಳ್ಕೊಡ ಬಂಗಾರಿ ನೀ.
ಅಯ್ಯೋ, ಹ್ಮ್ ಅಟ್ಟ ಇರ್ಲಿ, ಅಟ್ಟ ಇರ್ಲಿ.
ಹಚ್ಕೊಂಡಿ ಹಚ್ಕೊಂಡಿ ಏನತ್ತಾಳ್ರಿ.
ಇಲ್ಲ, ಅಟ್ಟ ಇರ್ಲಿ ಅಂತಾಳ, ಅಟ್ಟ ಇರ್ಲಿ.
ಹಂಗೆ ಮಾಡ್ಬೇಡ, ಏ ಹಂಗೆ ಮಾಡ್ಬಾರ್ದು. ಸರಿ,
ನಾ ಊರ್ ಹೋಗ್ಕಣ ಸರಿ,
ಹಂಗೆ ಮಾಡ್ಬಾರ್ದು, ತೆಗಿಬಾರ್ದು, ಶರಗ್ ತೆಗಿಬಾರ್ದು. ಹಂಗೆ ಮಾಡಿ ಹಂಗೆ ಮಾಡ್ಬಾರ್ದು ಬಿಡು ಸಮ್ಮ, ಮಾಡ್ಬಾರ್ದಲ್ಲೇ.
ನಾ ಊರ್ ಹೋಗ್ಕಣ.
ಅಜ್ಜಿ ಸೀರೆಗೆ ಇದು ಮಾಡೋದು, ನೀ ಕುಂದ್ರುದು ನಿನ್ನ ಮಗನ. ಸಾಗಳೆ ಅಡುಗೆ ಸುದ್ದಿ ಹೇಳ್ತೀನಲ್ರಿ. ಇವತ್ತು ದೋಸೆ ರೀ. ದೋಸೆ ಜೊತೆ ನಾನು ಮಿಕ್ಸ್ ವೆಜ್ ಕರಿ ಮಾಡಿದ್ನಿ. ಅಂದ್ರೆ ಎಲ್ಲ ವೆಜಿಟೇಬಲ್ ಸಾಂಬಾರು ಟೈಪ ಅದು ಗಟ್ಟಿಗೆ ಇತ್ತದ. ಆನಂತರ ಇಲ್ಲೇ ಪಕ್ಕದ ಮನೆ ಅಂಟಿ ಕೊಡಕ್ಕೆ ಹೋಗಿನಿ, ಅವ್ರ ರೊಟ್ಟಿ ಪಲ್ಯ ಕೊಟ್ಟಾರ, ಅದನ್ನು ತೋರಿಸ್ತಾನೆ ನಿಮ್ಗೆ. ಮತ್ತು ಮಧ್ಯಾಹ್ನ ಒಂದು ಸ್ವಲ್ಪ ಅನ್ನ ಅಷ್ಟ ಮಾಡ್ರ ಅಂತ ಇಟ್ಕೊಂಡಿನು. ಸಾಯಂಕಾಲ ಏನಾರು ಸ್ನ್ಯಾಕ್ಸ್ ಮಾಡ್ರ ಅಂತ ಹೇಳಿ. ಅದಕ್ಕೆ ಈಗ ಅನ್ನ ಅಷ್ಟ ಮಾಡೋದು ಡ್ಯೂಟಿ ಐತ್ರಿ. ಟೈಮ್ ಒಂದು ಗಂಟೆ ಆಗ್ತೈತಿ. ಈಗ ಯಜಮಾನ್ರ ಅವರ ಪೂಜೆ ಮಾಡೋದ್ರಿ, ಮತ್ತು ಹೊಲಕ್ಕೆ ಹೋಗೋದಿದ್ರೆ ಹೊಲಕ್ಕೆ ಹೋದು, ಮಳೆ ಇರ್ತೈತಲ್ರಿ, ಅದಕ್ಕೆ ಹೊಲಕ್ಕೆ ಹೋಗಿಲ್ಲ. ಇಲ್ಲಿ ಒಂದು ಸ್ವಲ್ಪ ಮಲ್ಗಿ ಹೂವಾಗಿದ್ದು ರೀ, ಇನ್ನೊಂದು ಸ್ವಲ್ಪ ಹಾಕೊಂಡು. ನಾನು ಜಾಸ್ತಿ ಯೂಸಲ್ಲಾಗಿ ತುರ್ಬ ಹಾಕೋತೇನೆ ರೀ. ನನ್ನ ಕೂದಲ ಭಾಳ ತಿಪ್ಪದಾವು, ನನಗೇನೋ ವಜ್ಜೆ ಜೋತ್ ಬಿದ್ದಂಗೆ ಆಕತಿ. ಅದಕ್ಕಾಗಿ ಎಲ್ಲಾರು ಫಂಕ್ಷನ್ ಹೋಗೋದಿದ್ರೆ, ಎಲ್ಲಾರು ಹೊರಗಡೆ ಹೋದ್ರಷ್ಟೇ ಹಾಲು ಹಾಕೋತನು. ಮನ್ಯಾಗ ಮಾತ್ರ ನಾನು ತುರ್ಬ ಅಂತಾರಲ್ರಿ, ರೌಂಡ್ ಶೇಪ್ ತುರ್ಕೊಂಡು ಹಿಂಗೆ ಇದು ಮಾಡ್ಕೊಂಡ್ಬಿಡ್ತಾನೆ. ನನಗೆ ಅದು ಏನಲ್ರಿ, ಫುಲ್ ವಜ್ಜೆ ಆದಂಗೆ ಆಕತಿ ಮತ್ತು ತೊಡಕು ಭಾಳ ಆಕತ್ರಿ. ಈ ಕೂದಲ ಹಿಂಗೆ ಸುತ್ತರಿಸಿ ಹಾಕೊಂಡು ತೊಡಕು ಅಷ್ಟೇನು ಆಗಂಗಿಲ್ಲ, ಅದಕ್ಕಾಗಿ ನಾನು ಹಾಕೋದಿಲ್ರಿ. ಮತ್ತು ದಿನ ಲಿಪ್ಟಿಕ್ ಹಚ್ಕೊಂಡು ಹಚ್ಕೊಂಡು ನಂಗೆ ಸೇರ್ಕಿ ಬರಲ್ರಿ. ಎಲ್ಲಾರು ಹೋದ್ರದ್ದು ಅಷ್ಟು ಹಚ್ಕೋತಾನು. ಅಗ್ದಿ ಭಾಳ ಹಂಗೂ ಹೊರಗೆ ಹೋದ್ರೆ ಹಚ್ಕೋತಾನೆ, ಹಚ್ಕೋದಿಲ್ಲ ನಾನು ಅನ್ನಂಗಿಲ್ಲ, ಹಚ್ಕೋತೀನಿ, ಹೊರಗೆ ಹೋದ್ರೆ ಅಷ್ಟು ಹಚ್ಕೋತಾನು. ಈಗ ಪೂಜೆ ಆಗೈತ್ರಿ, ಪೂಜೆ ತೋರಿಸ್ತಾನೆ ನಿಮ್ಗೆ, ಯಜಮಾನ್ರು ಮಾಡ್ಯಾರ. ಅದೇ ರೀತಿ ಇನ್ನು ಅಡುಗೆ ಮಾಡೋದ್ರ ತೋರಿಸ್ತಾನು. ನಾವು ಎರಡು ದೀಪ ಹಚ್ಚಿರ್ತಾವ್ರಿ ನೋಡ್ರಿಲ್ಲೇ. ಈ ಥರ ಪೂಜೆ ಐತಿ, ಬೆಳಗಿನ ಆಗೈತಿ ಪೂಜೆ. ಈಗ ಟೈಮ್ ಒಂದು ಗಂಟೆ ಆಗೈತಲ್ರಿ, ದೀಪ ಶಾಂತ ಆಗ್ಯಾವ. ಒಂದು ಇದನ್ನ ದೀಪ ಪೂಜೆ ಮಾಡುವಾಗ ಲೈಟ್ ಹಚ್ತಾವ್ರಿ. ಆನಂತರ ಎರಡು ಅದಾವ್ರಿ ನೋಡ್ರಿ ಇಲ್ಲೇ. ಆನಂತರ ಇದನ್ನ ಹಂಗೆ ಅಂದ್ರೆ ಮಬ್ಬ ಐತಿ ಲೈಟ್, ಅಷ್ಟೊಂದು ಡಾರ್ಕ್ ಇಲ್ರಿ, ಇದು ಲೈಟಾಗಿ ಐತಿ. ಇದ ಪೂಜೆ ಮಾಡುವಾಗ ಕತ್ಲಕತ್ತಂತೆ, ಇದು ಫುಲ್ ಡಾರ್ಕ್ ಐತಿ ನೋಡ್ರಿ. ಈಗ ನಾವು ಡೈಲಿ ಇದನ್ನ ಕಂಟಿನ್ಯೂ ಹಚ್ಚೇ ಬಿಡ್ತಾವು. ನಂತರ ಇಲ್ಲೇ ನಾನು ನೀರು ಕಸಾಕ ಇದನ್ನೇ ಯೂಸ್ ಮಾಡ್ತಾನೆ, ಗುಂಡೆ ಅಂತೇವಲ್ರಿ ನಾವು, ಏನಂತಾರೆ ಇದಕ್ಕೆ, ಗುಂಡೆನ ಅಂತಾರೆ. ಆನಂತರ ಇಲ್ಲೇ ಅಕ್ಕಿ ನೆನೆ ಹಾಕೇನಿ ರೀ, ಮೊಸರು ಅಕ್ಕಿನ. ಅಂದ್ರೆ ಮಗಳಿಗೆ ಉದುರ ತಿನ್ನಂಗಿಲ್ಲ ರೀ, ಯಜಮಾನ್ರ ರೇಷನ್ ಅಕ್ಕಿ ಉಣ್ಣಲ್ಲ, ನಮ್ಮ ಮನ್ಯಾಗ ಅದ ಪ್ರಾಬ್ಲಮ್ ರೀ. ನಂತರ ಇಲ್ಲೇ ಅಂಟಿಗೆ ಏನಲ್ರಿ, ಅವರ ಚಟ್ನಿ ಖಾರ ಪಲ್ಯ ಕೊಟ್ಟಾರ, ಎರಡು ರೊಟ್ಟಿ ಕೊಟ್ಟಾರ. ನಾನು ನಿನ್ನೆ ಚಪಾತಿ ಉಳ್ದಾವು. ಮತ್ತು ವೆಜಿಟೇಬಲ್ ಕರಿ ತೋರಿಸ್ತೇನೆ ರೀ. ದೋಸೆ ಹಿಟ್ಟು ಐತಿ, ಅನ್ನ ಅಷ್ಟು ಮಾಡ್ರೆ ನನ್ನ ಕೆಲಸ ಮುಗಿತೈತೆ ಅಂತೇಳಿ.
ಏನು ಎಣ್ಣೆ ಹಾಕು ಇರ್ತಲ್ರಿ, ಒಂದು ಹದಿನೈದು ನಿಮ್ಷಕ್ಕೊಮ್ಮೆ ಹಿಂಗೆ ತೊಳೆದಿರ್ತಾನೆ. ಆ ಎಣ್ಣೆ ಭಾಳ ಜಿಗಿ ಜಿಗಿ ಕುಂತಾವಕ್ರೆ ಅದ್ರ ಒಂದು ಸ್ವಲ್ಪ ಹಚ್ಚಿ ತೊಳೆದನ. ಇದನ್ನ ಸ್ವಲ್ಪ ಹಚ್ಚಿ ಆಲೂಗಡ್ಡೆ ಕಡಿಮೆ ಇದ್ದಾಗ ನೀವು ಕೂಡ ಅಂದ್ರೆ ಏನಂದ್ರೆ ಈ ಒಂದು ಟಿಪ್ಸನ್ನು ಮಾಡ್ಬೋದು ಅಡುಗೆನ. ಏನಂತಂದ್ರೆ ನಾ ಇದಕ್ಕೆ ಬಟಾಣಿ ರೀ, ಆನಂತರ ಕಡ್ಲಿಕಾಳು, ಆಲೂಗಡ್ಡೆ ಯೂಸ್ ಮಾಡಿನೂ ಭಾರಿ ಮಸ್ತ್ ಆಗೈತೆ ರೀ. ಯಾಕಂತಂದ್ರೆ ಸೇಮ್ ಹೋಟೆಲ್ ಫ್ಲೇವರ್ ಬರೋದೈತಿ. ಇದಕ್ಕೆ ನಾವು ಒಂದು ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಪುಡಿ, ಆನಂತರ ಧನಿಯಾ, ಧನಿಯಾ ಅಂದ್ರೆ ಕೊತ್ತಂಬರಿ ಪುಡಿನ ಬಿಡ್ರಿ, ಆನಂತರ ಚಕ್ಕೆ, ಲವಂಗ ಇವನ್ನೆಲ್ಲ ಹಾಕಿ ಮಾಡೋದ್ರಿಂದ ಏನಾಕತಿ ಅದು ಫ್ಲೇವರ್ ಭಾರಿ ಬರ್ತೈತೆ ರೀ. ಆನಂತರ ಒಂದು ಸ್ವಲ್ಪ ಚಕ್ಕೆ, ಆನಂತರ ದಾಲ್ಚಿನ್ನಿ ಹಾಕ್ಬೇಕು ನೋಡ್ರಿ ಮೇನ. ಈಗ ಅನ್ನಕ್ಕೆ ಇಡ್ತಾನು, ಆಮೇಲೆ ಭೇಟಿ. ಆಗಲೇ ಚಹಾ ಅಂದ್ರೆ ನಾಷ್ಟ ಆಗಿ ಚಹಾ ಕುಡಿದಿರ್ಕಿಲ್ರಿ. ಅಂದ್ರೆ ಊರಿಂದ ಹಾಲು ಬರೋದು ಲೇಟ್ ಆಯಿತು. ನಮ್ಮ ಅವ್ವ ಕೊಟ್ಟು ಕಳ್ಸಿರ್ತಾರಲ್ರಿ, ಹಾಲು ಬರೋದು ಲೇಟ್ ಆದ ಸಂಬಂಧ ಸಕ್ರೆ ಚಹಾ ಆಯಿತು, ನಾ ಕುಡಿಲಿಲ್ಲ. ಅಂದ್ರೆ ನಾನು ಸಕ್ರೆ ಚಹಾ ಕುಡಿಯೋದೇ ಇಲ್ಲ. ನನಗೆ ಚಹಾ ಕುಡಿಬೇಕು ಅನ್ಸಿದ್ರೆ ಏನು ಮಾಡ್ತಾನೋ, ಈ ಥರ ಆರ್ಗ್ಯಾನಿಕ್ ಬೆಲ್ಲ ಇರ್ತೈತೆ, ಕರಿ ಬೆಲ್ಲ, ಈ ಒಂದು ಬೆಲ್ಲನ ನಾನು ಹಾಕ್ಕೊಂಡು ಚಹಾ ಕುಡ್ದಿರ್ತಾನೆ. ಅಜ್ಜಿಗೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಕೊಟ್ಟಿರ್ತಾನೆ. ಈಗ ನನಗಷ್ಟ ಮಾಡ್ಕೊಂಡನ್ ಖರೆ, ಆದರೂ ನಮ್ಮ ಅಜ್ಜಿ ಕೊಡ್ತಾನೆ ನೋಡಿರಿ. ಇದ್ರಾಗ ನಾನು ಫಸ್ಟ್ ನನಗೆ ಹಾಕೋತೇನೆ, ನಂತರ ಅಜ್ಜಿಗೆ ಹಾಕಿರತ್ತಂತೆ. ತುಂಬ್ತಿಯಲ್ಲ ತೆಗಿತಾನೆ ಇನ್ನು. ಈಗ ಅಜ್ಜಿ ಚಾಗ ಏನು ಮಾಡ್ತಾರೆ, ಸ್ವಲ್ಪ ಸಕ್ಕರೆ ಹಾಕ್ತಾನೆ ನೋಡ್ರಿ ಅಜ್ಜಿ. ಸಕ್ಕರೆ ಅವ್ರ ವೇಟ್ ಎಷ್ಟು ಐತಿ ಹೇಳ್ರಿ? ನಲ್ವತ್ತ ನಾಲ್ಕು, ನಲ್ವತ್ತೈದು ಕೆ ನಲ್ವತ್ತೊಂಬತ್ತು ಕೆ ಜಿ ಐತ್ರಿ. ವೇಟ್ ಮಿಷಿನ್ ತಂದೇವಲ್ರಿ, ಅದ್ರಾಗ ಚೆಕ್ ಮಾಡಿದ್ದು. ಅವ್ರು ನಮ್ಮಂಗೆ ನಾರ್ಮಲ್ ಊಟ ಮಾಡ್ತಾರೆ ಖರೆ, ಆದ್ರೆ ಆ್ಯಕ್ಟಿವ್ ಇದಾರೆ. ಅದಕ್ಕೆ ಉಂಡು ನಾವು ಉಂಡಾರ ಒಂದು ಸ್ವಲ್ಪ ಕುಂದ್ರು ರೆಸ್ಟ್ ಮಾಡೋದು ಮಾಡ್ತೀವಿ. ಅಜ್ಜಿ ಹಂಗೆ ರೆಸ್ಟ್ ಮಾಡಲ್ಲ. ಏನು ಬೇಕು ಮಮ್ಮಿ? ಇದು ಬೆಲ್ಲ ಬೇಕು ಮಮ್ಮಿ? ಮಮ್ಮಿ ಆ ಡ್ರೆಸ್ ಏನಕತ್ತಲ್ಲ ಮಮ್ಮಿನ ಏನೇನ ಮಮ್ಮಿ ಏನು ಬೇಕು? ಇದು ಬೇಕಾ? ಬೆಲ್ಲ ಒಂದ್ ಸ್ವಲ್ಪ ಕೊಡ್ತಾನ, ನಾ ಕೊಡ್ತೀನಿ ಸುಮ್ಮನೆ. ಒಂದು ಸ್ವಲ್ಪ ಕೊಡ್ತಾನ, ಭಾಳ ತಿನ್ಬಾರ್ದ ಮಗ್ನ, ಹಲ್ಲು ಉಳ್ಕಕ್ಕ. ಹ್ಞೂ ಅಯ್ಯ ನನ್ನ ಬೆಲ್ಲ ಬಿತ್ತಲ್ಲೇ ಮಗ್ನ. ಸರಿ ಬೆಲ್ಲ. ಈಗ ಅಜ್ಜಿ ಚಾ ರೆಡಿ ಆಯ್ತು. ಈಗ ಅಜ್ಜಿ ಹಾಕಿ ಕೊಡ್ತೀನಿ ನೋಡ್ರಿ. ಈ ಕಪ್ನ ಅದ್ರ ಹಾಕಿ ಕೊಡ್ತೀನಿ. ಓಮ ಸಾಕಮ್ಮ, ತಿನ್ಬಾರ್ದು ಬೆಲ್ಲ ಭಾಳ. ಚಾ ಕುಡಿತೀಯ? ಹಾಲು ಕುಡಿತಿಲ್ಲ? ಬ್ಯಾಡ್ದಮ್ಮ, ಅಜ್ಜಿಗೆ ಚಾ ಕೊಡು ನಡಿ. ಅಲ್ಲಿ ಚಯ್ಯ ಬಂದ ನೋಡು ನಡಿ, ಚಾ ಕೊಡು ಬಾ ಅಜ್ಜಿ. ಬಳಿ ತೆಗಿಯಮ್ಮ, ಹಂಗೆ ಮಾಡ್ಬಾ. ಅಜ್ಜಿ ಚಾ ತಗೋರಿದ್ರ.
ಯಾಕ ಇದ್ಯಾಕ?
ಆಗಲೇ ನಾ ಕುಡ್ದಿರ್ಕಿಲ್ರೇ, ಈಗ ಮಾಡೀನ್ರಿ ಅದು ಚಾ.
ಬಾ ತಂಗಿ.
ಏ ಹೋಗ್ ನಡಿ. ರಾ ರಾ ಸಮು ಎ ಬಿ ಸಿ ಡಿ ಹೇಳ್ತಿ, ಐ ಹೇಳ್ತಿ, ಕನ್ನಡ ಸಾಂಗ್ ಹೇಳ್ತಿ, ಯಾವುದು ಕೊಡ್ತಾನಮ್ಮ? ಹ್ಞೂ ನೀ ಈಗ ಒಂದು ಸ್ವಲ್ಪ ನಿಂದ್ರ, ಒಂದು ಸ್ವಲ್ಪ ತಿನ್ಬೇಡ ಅಂದಾರ ಏನು. Madam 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 please madam, ಎಲ್ಲ ಹರಿದು ಹೋಗಿತ್ತೀರಿ ಮೇಡಮ್ ನಮ್ಮದು. ಅದ್ರಾಗ ಏನಿಲ್ಲ.
ಚಯ್ಯ ಬಂದ ನೋಡು ನಡೀರಿ. ಚಾ ನೋಡ್ರಿ ಹೆಂಗೆ ಮಾಡ್ತಾರೆ. ಇದು ನಮ್ಮ ಚಾ, ಬೆಲ್ಲದ ಚಾ. ಚಾ ಕುಡಿ ಚಟ ಅದ ಹಿಂಗೆ ಮಾಡೋದು ನೋಡ್ರಿ.